ಗೆಳೆಯರ ಬಳಗ, ಚಿಕ್ಕ ಮೇಗಳಗೆರೆ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ಅಲ್ಲಿ 5 ವರ್ಷದಿಂದಲೂ ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದರು. ಆ ಸ್ಥಾಪನೆ ಮಾಡಿರ್ತಕ್ಕಂಥ ಜಾಗದಲ್ಲಿ ಒಬ್ಬ ನಗರ ಪಾಲಿಕೆ ಸದಸ್ಯ ಆಗಿರ್ತಕ್ಕಂಥ ಒಬ್ಬ ಕೆಟ್ಟುಳ ಅದನ್ನು ಒಂದು ತಡೆಯಾಜ್ಞೆ ತಂದರು. ಇಲ್ಲಿ ಸುವರ್ಣೆಯವರ ಕೇರಿಯಲ್ಲಿ ಅಂಬೇಡ್ಕರ್ ಪ್ರತಿಮೆ ಕುಂದಿರಿಸಬಾರ್ದು, ಅದನ್ನು ತೆರವುಗೊಳಿಸಬೇಕು ಅಂತ 5 ವರ್ಷದಿಂದಲೂ ಹೋರಾಟ ನಡೀತು.
ಪಂಚಾಯತಿ ಸದಸ್ಯ.
ಅದರಂತೆ ನಾವು ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ಹೋದ್ಮೇಲೆ ಕೋರ್ಟ್ ಏನಂತ ಹೇಳ್ತಂದರೆ, ಈಗ ಅವರಿಗೆ ಬೇಡ ಅನ್ನೋ ಜಾಗದಲ್ಲಿ ನೀವು ಕಟ್ಟಬೇಡ್ರಿ, ಈ ಜಾಗವನ್ನು ಆಂಜನೇಯ ದೇವಸ್ಥಾನ ಇದೆ, ಆ ದೇವಸ್ಥಾನ ಮುಂಭಾಗದಲ್ಲಿ ಕಟ್ರಿ ಅಂತ ಕೋರ್ಟ್ ತೀರ್ಪು ಕೊಡ್ತು. ಆ ಕೋರ್ಟಿನ ಪ್ರಕಾರ ಈಗ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದೇವೆ ಹಿರೇ ಮೇಗಳಗೆರೆ. ಇದು 5 ವರ್ಷದಿಂದಲೂ ಹೋರಾಟ ಇದು. ಈ ಪ್ರತಿಮೆಗೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಹರಪನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಲತಾ ಮೇಡಮ್ನವ್ರನ್ನ ಆಹ್ವಾನ ಮಾಡಿದ್ವಿ. ಹೋದ 28ನೇ ತಾರೀಕಿನ ದಿವಸನೇ, ಇಲ್ಲಮ್ಮ ನೀವು CM ಕರೆಸಿ ನೀವು ಏನಾರ ಮಾಡಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿರಿ ಅಂತ ಹೇಳಿದಾಗ, ಇಲ್ಲ ಅಲ್ಲಿ ಬೆಳಗಾವಿನಲ್ಲಿ ಅಧಿವೇಶನ ನಡೀತೈತಿ, ಅಧಿವೇಶನ ನಡೆದ್ರ ಪ್ರಕಾರದಲ್ಲಿ ನೀವು ಮುಂದೆ ಹೋಗ್ರಿ. ಆಮೇಲೆ ದಾವಣಗೆರೆಯಲ್ಲಿ 5ನೇ ತಾರೀಕಿನ ದಿವಸ ನಮ್ಮ ಕನಕದಾಸರ ಬಳಗದವರು CMಗೆ ಹೋಗಿ ಕಂಡರು. ನಾವು ಹೋಗಿ ಕಂಡ್ವಿ. ಸ್ವಾಮಿ, ನಾವು ಚಿಕ್ಕಮ್ಯಾಗಳಗೇರಿಯಲ್ಲಿ ಅಂಬೇಡ್ಕರ್ ಪ್ರತಿಮೆ ಕುಂದಿರಿಸ್ತೇವೆ, ದಯಮಾಡಿ ನೀವು ಆ ಪ್ರತಿಮೆ ಉದ್ಘಾಟನೆ ಬರಬೇಕು ಅಂತ. ಆ ಟೈಮ್ನಲ್ಲಿ ಮಹಾದೇವಪ್ಪರಿದ್ದರು, ಜಿ ಪರಮೇಶ್ವರ್ ಇದ್ದರು ಮತ್ತು ಕೆ.ಎಚ್. ಮುನಿಯಪ್ಪರು ಇದ್ದರು. ಅವ್ರನ್ನೆಲ್ಲರೂ ನಾವು ಕರೆದಾಗ ಅವರು ಬರ್ತಾವಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಪ್ರತಿಮೆಗೆ ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟದ್ದು.